ಈ ಜಿಲ್ಲಾ ಬೌದ್ಧ ಸಂಘದ ಪದಾಧಿಕಾರಿಗಳಿಗೂ ಸದಸ್ಯರುಗಳಿಗೂ, ವಿಶೇಷವಾಗಿ ವೆಂಕಣ್ಣವರಿಗೆ ಮತ್ತು ಸಂತೋಷ್ ಶಾಪುರ್ಕರ್ ಅವರು ನನಗೆ
ಮುಂದೆ ಕಡೆ ಹೋಗು, ಮುಂದೆ ಕಡೆ ಹೋಗು.
ಭಗವಾನ್ ಬುದ್ಧರ ಕಲಂ ಅಥವಾ ಕಾಲಾಂ ಸುತ್ತದ ಬಗ್ಗೆ, ಈ ಸುತ್ತ ಅಂದರೆ ಪ್ರವಚನದ ಬಗ್ಗೆ ಹೇಳಲು ಅವಕಾಶ ಕೊಟ್ಟರು. ಅದಕ್ಕೆ ನಾನು ಅವರಿಗೆ ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸಾತ್ ಸಾತ್ ಸಾತ್.
ವೆಂಕಟೇಶ್ ಅವ್ರನ್ನ ದಿವಸ ಭೇಟಿ ಆಗ್ತೀನಿ. ನನಗೆ ಅವರು ಬಿಸಿ ಬಿಸಿ ಕಾಫಿ ಕೊಡ್ತಾರೆ, ನನಗೆ ಭಾಳ ಇಷ್ಟ. ಅವ್ರು ಹೇಳಿದರು, ಸರ್ ನೀವು ಈ ಸಾರಿ ಅಂಬೇಡ್ಕರ್ ಭವನಕ್ಕೆ ಬಂದು ವರ್ಷಾವಾಸದ ನಿಮಿತ್ತ ಏರ್ಪಡಿಸಿದಂತಹ ಪ್ರವಚನ ಅದು ಕಾಲಾಂ ಅಥವಾ ಕಲಾಂ ಕನ್ನಡದಲ್ಲಿ, ಪಾಳಿಯಲ್ಲಿ, ಪಾಲಿ ಅಲ್ಲ ಆ್ಯಕ್ಚುಲಿ ಅದು ಪಾಳಿ ಅಲ್ಲ ಭಂತೇಜಿ, ಪಾಳಿ, ಹ್ಞೂ ಪಾಳಿ ಆ್ಯಕ್ಚುಲಿ ನಾವೆಲ್ಲ ಪಾಲಿ ಪಾಲಿ ಅಂತ ಕರಿತೀವಿ.
ಪಾಳಿ ಪಾಳಿ ಮಾಗದ.
ಓಕೆ, ಇದು ಭಗವಾನ್ ಬುದ್ಧರ ಬಹಳ ಅತ್ಯಂತ ಮಹತ್ವವಾದಂಥ ಪ್ರವಚನ ಇದು. ಎಲ್ಲ ಪ್ರವಚನಗಳಲ್ಲಿ ನನಗೆ ತಿಳಿದಂತೆ ಈ ಪ್ರವಚನದ ಬಗ್ಗೆ ಆಮೇಲೆ ಬರ್ತೀನಿ ನಾನು. ಪ್ರವಚನ ಅಂದರೆ ಒಂದು ಶಬ್ದ, ಅದರ ಅರ್ಥ ಏನಪ್ಪ ನಿಮ್ಗೆ ಗೊತ್ತಿದೆ. ಶುದ್ಧವಾದಂಥ ಪರಿಶುದ್ಧವಾದಂಥ ವಚನ, ನುಡಿ. ಈ ಪ್ರವ ಪ್ರವಚನ ಅಂದಾಕ್ಷಣ, ವಚನ ಅಂದಾಕ್ಷಣ ನನಗೊಂದು ನೆನಪಾಗ್ತದೆ. ಏನು? ಬಸವಣ್ಣಂದು. ಬಸವಣ್ಣ ವಚನ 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 ಅಂತೇವಲ್ಲ ನಾವು. ಬಸವಣ್ಣ ಕಾಶ್ಮೀರಕ್ಕೆ ಹೋಗಿದ್ದಂತ. ಕಾಶ್ಮೀರಕ್ಕೆ ಹೋದಾಗ ಬರುವಾಗ ಅಜಂತ ಎಲ್ಲೋರ ಗುಹೆಗಳಿಗೆ ಭೇಟಿ ಕೊಡ್ತಾನೆ.
ಅಲ್ಲಿ ನಾನು ಎರಡು ಮೂರು ವರ್ಷದಿಂದ ಹೋಗಿದ್ದೆ. ಅಲ್ಲಿ ಅಜಂತಾದಲ್ಲಿ ಮೂವತ್ತಾರು ಗುಹೆಗಳಿವೆ, ನಾಲ್ಕು ಹಾಳಾಗಿವೆ. ಪ್ರತಿಯೊಂದು ಗುಹೆಯಲ್ಲಿ ಇರತಕ್ಕಂಥ ಬುದ್ಧನ ವಿಗ್ರಹದ ಮೇಲೆ ಬೌದ್ಧ ಧರ್ಮ ಏನು ಅನ್ನೋದ್ರ ಬಗ್ಗೆ ಕೆತ್ತಿದ್ದಾರೆ, ಅದು ಪಾಲಿ ಭಾಷೆಯಲ್ಲಿ. ಅಲ್ಲಿ ಭಗವಾನ್ ಇವರು ಬಸವಣ್ಣ ಹೋಗ್ತಾನೆ. ಹೋಗಿ ಎಲ್ಲ ನೋಡ್ತಾನೆ. ನೋಡಿ ತಿಳ್ಕೊಂಡು ಅವ್ನು ಬಹಳ ಆಶ್ಚರ್ಯ ಆಗ್ತದೆ. ಅಲ್ಲೇ ಇರ್ತಾನೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಸುಮಾರು ದೀರ್ಘಾವಧಿವರೆಗೆ ಇರ್ತಾನೆ. ಅಲ್ಲೇ ಕೂತು ಚಿಂತನೆ ಮಾಡ್ತಾನೆ. ಚಿಂತನೆ ಮಾಡಿ ಕಲ್ಯಾಣಕ್ಕೆ ಹೋಗ್ತಾನೆ. ಅಲ್ಲಿ ತಾನೇನು ಇಲ್ಲಿ ತಿಳ್ಕೊಂಡಿದ್ದ, ತಿಳ್ಕೊಂಡು ಚಿಂತನೆ ಮಾಡಿದ್ದ, ಅದನ್ನೆಲ್ಲ ಕ್ರೋಢೀಕರಿಸಿ ಅದಕ್ಕೊಂದು ಹೆಸರಿಡ್ತಾನೆ. ಏನು? ಲಿಂಗಾಯತ ಧರ್ಮ. ಕಳಬೇಡ ಕೊಲ್ಲಬೇಡ, ಖುಷಿಯ ನುಡಿಯಲು ಬೇಡ, ಅದು ಬುದ್ಧಂದೇ. ಪಾಣಾತಿಪಾತ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ, ಅದಿನ್ನದಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ, ಕಾಮೇಶು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ, ಮುಸ್ಸಾವಾದ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ, ಸುರಾಮೇರಯ ಮಾಜಪ ಮಲ ಮಾಜಪನಠಾಣ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಇವೆಲ್ಲ ಬಸವನ್ನ ಕನ್ನಡದಲ್ಲಿ ಮಾಡ್ಯಾರ. ಇದು ಎಷ್ಟು ಜನಕ್ಕೆ ಗೊತ್ತೈತೆ ನಂಗೆ ಗೊತ್ತಿಲ್ಲ. ನನಗೂ ಯಾರು ಹೇಳಿದರು, ಓದಿ ಹೇಳಿದರು. ನಾ ಗುಲ್ಬರ್ಗಾದಲ್ಲಿ ಹತ್ತು ವರ್ಷ ಇದ್ದೆ. ಅಲ್ಲಿ ಅವ್ರು ಹೇಳಿದ ಮೇಲೆ ನಾನು ಹೋದೆ ಅಲ್ಲಿ ಲೈಬ್ರರಿಗೆ, S B I S B arts college, ಅದು ಫೇಮಸ್ ಕಾಲೇಜಲ್ಲಿ. ಈಗ ಸಾಕು ಬೇರೆ ಬೇರೆ ಕಾಲೇಜು ಬಂದವ. ಅಲ್ಲಿ ಹೋಗಿ ನೋಡಿದೆ, ಆ ಬುಕ್ ಇರಲಿಲ್ಲ ಅಲ್ಲಿ. ಯಾರೋ ಒಬ್ಬರು ಮಹಾನ್ ವ್ಯಕ್ತಿ ಬರೆದಿದ್ದರು. ಬಸವಣ್ಣನ ವಿಚಾರಗಳು ಏನಪ್ಪ ಅಂದ್ರೆ ಬುದ್ಧನ ವಿಚಾರಗಳೇ ಬಸವಣ್ಣನ ವಿಚಾರಗಳು. ಅಲ್ಲ ಗುರುಜಿ, ಮಾತಾಜಿ, ಕರೆಕ್ಟ್ ಅಲ್ಲ ಅಂತ ಹೇಳಿದ್ದು? ಇದು ವಿಚಾರ ತಾವೆಲ್ಲ ಕೇಳಿರ್ಬೋದು. ನಾನು ಹಿಂದೆ ಒಮ್ಮೆ ಪ್ರಸ್ತಾಪ ಮಾಡಿದ್ದೇನೆ ವಿಚಾರ, ಅವಾಗ ನೀವೆಲ್ಲ ಇರಲಿಲ್ಲ. ಎಲ್ಲಿ? ಬುದ್ಧ ವಿಹಾರದಲ್ಲಿ.
ನಮ್ಮ ವೈ ಎಚ್ ಲಂಬ ಅವರು ಬುದ್ಧ ದರ್ಶನ ಅಂತ ಒಂದು ಬುಕ್ ಪಬ್ಲಿಷ್ ಮಾಡಿ ಅದರ ಬಿಡುಗಡೆ ಸಮಾರಂಭಕ್ಕೆ ನಾನು ಕರೆದಿದ್ದರು. ನಾನು ಹೋಗಿದ್ದೆ. ಅಲ್ಲಿ ಈ ಮಾತು ಹೇಳಿದರು. ಏನಂದರೆ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಜಗದ್ವಿಖ್ಯಾತ ವಿಶ್ವವಿದ್ಯಾಲಯದು ಆಕ್ಸ್ಫರ್ಡ್ ಬಾಬಾ ಸಾಹೇಬ್ರಲ್ಲೇ ಬ್ಯಾರಿಸ್ಟರ್ ಮಾಡಿದ್ದು. ರ್ಯಾಂಕ್ ಹೊಡೆದ, ಡಿಸ್ಟಿಂಕ್ಷನ್ ಹೊಡೆದು ಬ್ಯಾರಿಸ್ಟರ್ ಪರೀಕ್ಷೆಯಲ್ಲಿ ಬಾಬಾ ಸಾಹೇಬರು ಇಬ್ಬರೇ ಮಾಡಿದ್ದು ಫಸ್ಟ್ ಟೈಮ್ ಅವಾಗ. ಇನ್ನೂ ಅವ್ರ ಫೋಟೋ ಅಲ್ಲಿದೆ, ಎಲ್ಲಿ ಲನ್ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ. ಆ ಯೂನಿವರ್ಸಿಟಿಯವರು ಒಂದು ಬುಕ್ಕನ್ನು, ಒಂದು ಒಳ್ಳೆಯ ಪುಸ್ತಕವನ್ನು ಹೊರಗೆ ತಂದಾರಂತೆ. ಅದರ ಬಗ್ಗೆ ನಾ ಬೇರೆ ಬೇರೆ ಬುಕ್ ಸ್ಟಾಲ್ಗಳಲ್ಲಿ ಕೇಳಿ ಸಿಗಲಿಲ್ಲ ಅದು. ಇಲ್ಲಿ ಇಲ್ಲೆಲ್ಲ ಬಾಂಬೆ, ಬೆಳಗಾಂ ಮತ್ತು ಗುಲ್ಬರ್ಗ ಯೂನಿವರ್ಸಿಟಿ. ಅಲ್ಲಿ ಆ ಪುಸ್ತಕದಲ್ಲಿ ನೂರು ಜನ ಮಹಾನ್ ವ್ಯಕ್ತಿಗಳ ಬಗ್ಗೆ ಬರೆಯಲಾಗಿದೆ. ಎಂಥ ವ್ಯಕ್ತಿಗಳು ಜಗತ್ತಿನ ದಿಕ್ಕನ್ನೇ ಬದಲಿಸಿದ ಬದಲಿಸಿದಂಥವರು, ಅವರು ಜಗತ್ತಿಗೆ ಅನುಪಮ ಆದಂಥ ಒಂದು ಕೊಡುಗೆಯನ್ನು ನೀಡಿದಂಥ ಮಹಾನ್ ವಿಶ್ವವಿಖ್ಯಾತ ಪುರುಷರ ಬಗ್ಗೆ, ನೂರು ಜನ ಪುರುಷರ ಬಗ್ಗೆ ಅಲ್ಲಿದೆ. ಫಸ್ಟ್ ಬರೋರು ಭಗವಾನ್ ಬುದ್ಧ, ಎರಡನೆಯವರು ಮಹಾವೀರ್, ಮೂರನೇ ಸಾಮ್ರಾಟ್ ಅಶೋಕ, ನಾಲ್ಕನೆಯವರು ನಮ್ಮ ಬಾಬಾ ಸಾಹೇಬರು. ಹೀಗೆ ಬರ್ತಾವೆಲ್ಲ. ಭಗವಾನ್ ಬುದ್ಧರು ಲುಂಬಿನಿ ಲುಂಬಿನಿ ಗಾರ್ಡನ್ನಲ್ಲಿ ಜನಿಸಿದರು. ಅಲ್ಲೇ ಅವರು ಬೆಳೆದರು, ಯುವಕರಾದರು. ಯುವಕರಾದಾಗ ಯುವಕರಾದ ಮೇಲೆ ಅವರು ರಥದಲ್ಲಿ ವಾಯುವಿಹಾರಕ್ಕೆ ಹೋಗ್ತಾ ಇರ್ತಾರೆ. ಒಂದು ವರ್ಷದಲ್ಲಿ ಏನಿದೆ ಅಂದರೆ, ಅವರು ಒಬ್ಬ ಬೆನ್ನು ಬಾಗಿದ ದುರ್ಬಲ ವಯಸ್ಸಾದಂಥ ವ್ಯಕ್ತಿಯನ್ನು, ಎರಡನೇದಾಗಿ ಒಬ್ಬ ಮಹಾರೋಗಿಯನ್ನು, ಮೂರನೇದು ಒಂದು ಹೆಣ ನೋಡಿ, ನಾಲ್ಕನೇದು ಒಬ್ಬ ಸನ್ಯಾಸಿ, ಅವನ ಮುಖದ ಮೇಲೆ ತೇಜಸ್ಸು ಇರ್ತದಂತೆ, ಅವನು ಶಾಂತ ರೀತಿಯಿಂದ ಕುಳಿತಿರ್ತಾನಂತೆ. ಅದನ್ನು ನೋಡಿ ಭಗವಾನ್ ಬುದ್ಧ ಭಗವಾನ್ ಬುದ್ಧರಲ್ಲ, ಸಿದ್ಧಾರ್ಥನೇ ಸಿದ್ಧಾರ್ಥರಿಗೆ ಜೀವನದಲ್ಲಿ ಜುಗುಪ್ಸೆ ಆಗಿದೆ ಆಗಿದೆ ಅಂತ ಹೇಳ್ತಾರೆ.
ಇನ್ನೊಂದು ಬುದ್ಧ ಮತ್ತು ಆತನ ಧಮ್ಮದಲ್ಲಿ ಬಾಬಾ ಸಾಹೇಬ್ರು ಹೇಳ್ತಾರೆ. ಬಾಬಾ ಸಾಹೇಬರು ನೂರಾರು ಬುಕ್ಗಳನ್ನು ಓದಿ ರಿಸರ್ಚ್ ಮಾಡಿ ಇಂಗ್ಲೀಷ್ನಲ್ಲಿ the Buddha and his Dhamma, ಅದೇ ಕನ್ನಡದಲ್ಲಿ ತರ್ಜುಮೆ ಆಗಿದೆ. ಬೇರೆಯವರು ಮಾಡ್ಯಾರ, ಕನ್ನಡ ಕಲ್ಚರ್ದವರು ಮಾಡಿ ಒಂದು ಸಮಿತಿ ಮಾಡಿ ಅದಕ್ಕೆ ಸಿದ್ಧಲಿಂಗಯ್ಯ ಅವರು ಕೂಡ ಮೆಂಬರ್ ಇದ್ದರು, ರಾಜಶೇಖರ, ದೇವನೂರು ಮಹಾದೇವ ಇವರೆಲ್ಲ ಇರ್ತಾರೆ. ಇನ್ನೊಂದು ಜಗದೀಶ್ ಕೊಪ್ಪ ಅನ್ನೋರು ಈ ಪಾಲಿ ಇನ್ಸ್ಟಿಟ್ಯೂಟ್ ಬರ್ತಂಥ ಬುಕ್ಕನ್ನು ಕನ್ನಡದಲ್ಲಿ, ಈ ಬುದ್ಧ ಆ್ಯಂಡ್ ಧಮ್ಮ ಕನ್ನಡದಲ್ಲಿ ತರ್ಜುಮೆ ಮಾಡಿದ್ದಾರೆ. ಜಗದೀಶ್ ಕೊಪ್ಪ ಅವರು ಟಿ ವಿದಲ್ಲಿ ಏನೋ ನ್ಯೂಸ್ ಎಡಿಟರು ಏನೋ ಇದ್ದರು, ಅವ್ರು ಮಾಡಿದ್ದಾರೆ. ಹಿಂಗೆ ಸುಮಾರು ಬುಕ್ಗಳು ಬಂದವು. ಬಾಬಾ ಸಾಹೇಬ್ರು ಏನು ಹೇಳ್ತಾರಲ್ಲಿ, ಇದೆಲ್ಲ ಅಷ್ಟು ತರ್ಕಕ್ಕೆ ನಿಲ್ಕೋದು ಮಾತವೆಲ್ಲ, ಇವು ತರ್ಕಬದ್ಧ ಅಲ್ಲ. ಇವು ನಾನು ನೋಡಿದ್ದು, ರೋಗಿ ನೋಡಿದ್ದು, ಆಮೇಲೆ ದುರ್ಬಲವಾದಂಥ ವ್ಯಕ್ತಿ, ಒಂದು ಮುದುಕ ಅಲ್ಲ, ಅವೆಲ್ಲ ಅಲ್ಲ. ಅಲ್ಲಿ ಸಂಘ ಅನ್ನೋದು ಇರ್ತದೆ, ಶಾಖೆ ರಾಜ್ಯದಲ್ಲಿ. ಆ ರಾಜ್ಯದಲ್ಲಿ ಸಭೆ ಕರಿತಿರ್ತಾರೆ ಅವರು, ಒಂದು ಸಂಘ ಭಾಳ ಭಾಳ ಪ್ರಬಲ ಸ್ಟ್ರಾಂಗ್ ಸಂಘ ಅದು, ಸ್ಟ್ರಾಂಗ್ ಸಂಘ. ಅಲ್ಲಿ ಏನು ನಿರ್ಣಯ ತಗೋತಾರೆ ಅದಕ್ಕೆ ಎಲ್ಲರೂ ತಲೆ ಬಾಗಲೇಬೇಕು. ಭಗವಾನ್ ಬುದ್ಧರು, ಭಗವಾನ್ ಬುದ್ಧರು ಮುಂದೆ ಆಗ್ತಾರೆ ಅವರು. ಸಿದ್ಧಾರ್ಥ ಅವರು ಇಪ್ಪತ್ತು ವರ್ಷ ಆದಮೇಲೆ ಹೋಗ್ತಾರೆ ಅಲ್ಲಿ ಆ ಇದಕ್ಕೆ ಸಭೆಗೆ ಅಟೆಂಡ್ ಹಾಜ ಅಟೆಂಡ್ ಆಗ್ತಾರೆ. ಅಟೆಂಡ್ ಆಗಿ ಸಭೆ ಅಲ್ಲಿ ಚರ್ಚೆ ನಡೀತದೆ ಆ ಸಂಘದಲ್ಲಿ. ಏನು ಪಕ್ಕದ ಕೋಸಲ ರಾಜ್ಯ ಮತ್ತು ಇವರಿಗೆ ಕೋಸಲಲ್ಲ, ಅದು ಯಾವುದು ಪೂಜ್ಯರೇ ಪಕ್ಕ ಶಾಖೆ ಮತ್ತೊಂದು ಪಕ್ಕದಲ್ಲಿ ಹಾಂ ಹಾಂ ಕೋಲಿಯ, ಸಾರಿ ಕೋಸಲಲ್ಲ ಕೋಲಿಯ.
ಸಾಕ್ಯ ಸಾಕ್ಯ ಕೊಲಿಯ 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 ಕೊಲಿಯ.
ಈ ಕೋಲಿಯ ಇಬ್ಬರು ನಡುವೆ ನೀರಿನ ತಂಟೆ ಬಗ್ಗೆ ಜಗಳ ಆಯ್ತು. ಜಗಳ ಈಗ ಹೆಂಗೆ ನಮ್ಮ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಐತಲ್ಲ ಹಂಗೆ ಅವಾಗ ಇರತೈತೆ ಇವೆಲ್ಲ, ಈಗ ಎದ್ದು ಅವಾಗ ಇರ್ತಾವ. ಇದ್ದಾಗ ಏನಾಗ್ತೈತಿ, ದೊಡ್ಡ ಜಗಳ ನಡೀತೈತೆ ಇಬ್ಬರಿಗೂ. ಆವಾಗ ಶಾಕ್ಯರು ಸಂಘದವರು ಒಂದು ನಿರ್ಣಯ ತಗೋತಾರೆ, ಹಂಗಲ್ಲ ಅದು, ಈ ಸಾರಿ ನಾವು ಕಠೋರವಾದಂಥ ನಿರ್ಧಾರ ತಗೊಂಡು ಅವರ ಮೇಲೆ ನಾವು ದಾಳಿ ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಸಿದ್ಧಾರ್ಥ ಎದ್ದು ನಿಂತು ಧೈರ್ಯವಾಗಿ ಹೇಳ್ತಾನೆ, ಈ ಮಾತನ್ನು, ಈ ನಿರ್ಣಯವನ್ನು ನಾನು ಒಪ್ಪೋದಿಲ್ಲ. ಯಾಕೆ? ಯುದ್ಧ ಆದರೆ ಏನಾಗ್ತದೆ? ರಕ್ತಪಾತ ಆಗ್ತದೆ, ರಕ್ತ ಹರಿತೈತೆ, ಕಣ್ಣೀರು ಸುರಿತೈತಿ, ಎಷ್ಟೋ ಜನ ನಮ್ಮ ತಾಯಿಯಂದಿರು ಅನಾಥರಾಗ್ತಾರೆ, ಆಸ್ತಿ ಪಾಸ್ತಿ ಕಳ್ಕೊತೇವೆ ನಾವು. ಅದಕ್ಕೆ ಬೇಡ, ಶಾಂತಿಯಿಂದ ನಾವು ಬಗೆಹರಿಸೋಣ, ಶಾಂತಿ ಸಂಧಾನ ಮೂಲಕ. ಸಂಘದವರು ಒಪ್ಪೋದಿಲ್ಲ, ನೋ, ನಾವು ನಿಮ್ಮ ಮಾತಿಗೆ ಒಪ್ಪೋದಿಲ್ಲ, ನೀವು ನಿರ್ಣಾಯಕ ತಲೆಬಾಗಿ ಒಪ್ಪಬೇಕು, ಇಲ್ಲ ನಿಮ್ಮನ್ನು ಗಡಿಪಾರು ಮಾಡ್ತೇವೆ, ಅಥವಾ ಹೋಗಲಿಲ್ಲ ಅಂದರೆ ನಿಮ್ಮ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ತೇವೆ. ಆವಾಗ ಸಿದ್ಧಾರ್ಥನಿಗೆ ಬಹಳ ಸ್ವಲ್ಪ ಚಿಂತೆ ಆಗ್ತದೆ. ಮನೆಗೆ ಬರ್ತಾರೆ. ಆ ದಿವಸ ಬಹಳ ವಿಚಾರ ಮಾಡ್ತಾರೆ, ಏನು ಮಾಡೋದು? ಒಪ್ಪಲಿಲ್ಲ ಗಡಿಪಾರು ಮಾಡ್ತಾರೆ, ಹೋಗಲಿಲ್ಲ ನಮ್ಮ ಆಸ್ತಿ ಪಾಸ್ತಿಯನ್ನು ಮುಟ್ಟು ಆಸ್ತಿ ಪಾಸ್ತಿ ಮುಟ್ಟು ಮುಟ್ಟುಗೋಲು ಹಾಕಿದರೆ ನನಗಷ್ಟೇ ಅಲ್ಲ, ನಮ್ಮೆಲ್ಲ ಅಣ್ಣ ತಮ್ಮರಿಗೆ, ತಂದೆ ತಾಯಿಗೆ ತೊಂದರೆ ಆಗ್ತದೆ. ಅದಕ್ಕೆ ನಾನೇ ಮನೆ ಬಿಟ್ಟು ಹೋಗಿ ಇದಕ್ಕೆಲ್ಲ ಏನು ಕಾರಣ ಅನ್ನೋದನ್ನು ಹುಡುಕ್ತೇನೆ, ಶೋಧ ಮಾಡಿ ತೆಗಿತೇನೆ ಅಂತ ಹೇಳಿ ನಿರ್ಧಾರ ಮಾಡಿ ತಮ್ಮ ನಿರ್ಧಾರವನ್ನು ಹೇಳ್ತಾರೆ ಅವರು ಸಿದ್ಧಾರ್ಥವರು. ಯಾರಿಗೆ? ತಂದೆಗೆ, ತಾಯಿಗೆ. ತಾಯಿ ಅಂತಾರೆ, ತಾಯಿ ಇದಾಗಿರ್ತಾರೆ, ಅವರು ಎರಡನೇ ತಾಯಿ ಮಹಾ ಪ್ರಜಾಪತಿ ಗೌತಮಿ. ತಂದೆ ಅವರ ಪತ್ನಿಗೆ ಹೇಳ್ತಾರೆ, ನಾನು ಈ ಥರ ನಿರ್ಧಾರ ತೊಗೊಂಡೇನಿ. ಅವ್ರು ಅವ್ರಿಗೆ ಮನದಟ್ಟು ಮಾಡ್ಕೊಡ್ತಾರೆ, ಯಾಕೆ ಹೋಗ್ತಾನೆ ಅನ್ನೋದು ಅವ್ರಿಗೆ ತಿಳಿಸಿ ಹೇಳ್ತಾರೆ, ಮನುಷ್ಯ ಇದು ಮಾಡಿಕೊಡ್ತಾರೆ. ಹೊರಡ್ತಾರೆ, ತಮ್ಮ ಪ್ರಿಯವಾದಂಥ ಚೆನ್ನನ್ನು ಕರ್ಕೊಂಡು ಹೊರಡ್ತಾರೆ. ಅವರು ಹೋಗ್ತಾರೆ ಹೋಗ್ತಾರೆ ನದಿ ದಂಡೆ ಮೇಲೆ. ಅವ್ನು ಹೇಳ್ತಾರೆ, ನೀವು ವಾಪಸ್ ಹೋಗ್ಬಾರ್ದು ಅಂತ. ಅವ್ನು ಭಾಳ ದುಃಖದಿಂದ ಎದೆ ಭಾರ ಎದೆ ಭಾರದಿಂದ ಎದೆ ಭಾರ ಮಾಡಿಕೊಂಡು ಅಳ್ಕೋತ ಹೋಗ್ತಾನೆ. ಇವರು ಹೊರಡ್ತಾರೆ. ಹೋಗುವಾಗ ಅಲ್ಲಲ್ಲಿ ಅಲ್ಲಲ್ಲೇ ಋಷಿಗಳ ಆಶ್ರಮ ಇರ್ತಾವೆ. ಅವರೆಲ್ಲ ಮಹಾಪಂಡಿತರು, ಋಷಿಗಳು. ಇವರಿಗೆ ತಮ್ಮ ಏನು ತಮ್ಮ ಮನುಷ್ಯನಲ್ಲಿ ಇರ್ತೈತೆ ಪ್ರಶ್ನೆ, ಸಮಸ್ಯೆ, ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋ ಸಲುವಾಗಿ ಅವರಿಗೆಲ್ಲ ಪ್ರಶ್ನೆ ಕೇಳ್ತಾರೆ. ಯಾರೂ ಹೇಳೋದಿಲ್ಲ, ನೋ.
ಭಗವಾ ಸಿದ್ಧಾರ್ಥನ ಸಿದ್ಧಾರ್ಥರ ಪ್ರಶ್ನೆಗೆ ಉತ್ತರ ಅಲ್ಲಿ ಇಲ್ಲ, ಅವರ ಸಮಸ್ಯೆಗೆ ಅಲ್ಲಿ ಸಿಗೋದಿಲ್ಲ. ಹೋಗ್ತಾರೆ, ಕಠೋರವಾದ ತಪಶ್ಚರ್ಯ ಮಾಡ್ತಾರೆ, ಉಪವಾಸ ಬೀಳ್ತಾರೆ, ನಿದ್ರೆ ಇಲ್ಲ, ಹಾಗೆ ಗಾಳಿಗೆ ಓಪನ್ ಕೂಡ್ತಾರೆ. ಆದರೂ ಅವರಿಗೆ ಪ್ರಶ್ನೆಗೆ ಉತ್ತರ, ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ. ಏನು ಮಾಡ್ತಾರೆ ಅವಾಗ? ಇದೆಲ್ಲ ಬಿಟ್ಬಿಡ್ತಾರೆ, ಉಪವಾಸ ಮಾಡೋದು, ಕಠೋರಿ ತಪಸ್ಸೆ ಬೇಡ್ತು ಬೇಡ್ತು ಅರಳಿ ಮರದ ಕೂತು ಚಿಂತನೆ ಮಾಡ್ತಾರೆ. ತಪಶ್ಚರ್ಯ ಅಂದರೆ ಏನು? ಚಿಂತನೆ, ಗಂಭೀರವಾಗಿ ಆಳವಾಗಿ ವಿಚಾರ ಮಾಡೋದೇ ತಪಶ್ಚರ್ಯ, ಅದೇ ಚಿಂತನೆ. ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ನೋಡಿ ಅವ್ರ ಜೊತೆಗೆ ಏನು ಐದು ಜನ ಇರ್ತಾರಲ್ಲ ತಪಸ್ಸೆ ಕೂತಿರ್ತಾರೆ, ಅವ್ರು ಬಿಟ್ಟು ಬರ್ತಾರೆ, ಏನಪ್ಪ ಇವನು ಅಂಥೇಳಿ ಹೋಗ್ಬಿಡ್ತಾರೆ ಅವರು. ಕೊನೆಗೆ ಸಿದ್ಧಾರ್ಥರಿಗೆ ಜ್ಞಾನೋದಯ ಆಗ್ತದೆ. ಏನು ಜ್ಞಾನೋದಯ? ನಾಲ್ಕು ಶ್ರೇಷ್ಠ ಸತ್ಯಗಳನ್ನು ಅವ್ರಿಗೆ ಕಂಡುಹಿಡಿತಾರೆ ಅವರು. ಏನು ಸತ್ಯಗಳು? Truth of suffering, noble truth of suffering. ಒಂದು, ದುಃಖ ಇದೆ ಇಲ್ಲಿ. ಎರಡನೇದು truth of cause of suffering, ಕಾರಣ. ಮೂರನೇದು truth of removal of suffering. ಇದನ್ನು ಹೆಂಗೆ ಅದನ್ನು ತಡೆ ಹಿಡಿಯೋದು ಈ ಕಾರಣ. ಅದಕ್ಕೆ ಮಾರ್ಗ ಇದೆ, noble truth of path to remove this. ಏನು ಈ ನೋಬಲ್ ಟ್ರುತ್ಗೆ, ಈ ನಾಲ್ಕು ಸತ್ಯಗಳಿಗೆ ಮತ್ತೊಂದವರು ಕಂಡು ಹಿಡಿತಾರೆ. ಏನು? ಅರಿಯೋ ಅಟ್ಟಂಗಿಕ ಮಗ್ಗು ಅಲ್ವಾ ಪೂಜ್ಯರೇ? ಅರಿಯೋ ಅಟ್ಟಂಗಿಕ ಮಗ್ಗೋ. ಅರಿಯೋ ಅಂದ್ರೆ ನೋಬಲ್, ನೋಬಲ್ ಅಂದ್ರೆ ಶ್ರೇಷ್ಠ, ಶ್ರೇಷ್ಠ ಮಾರ್ಗವನ್ನು ಕಂಡು ಹಿಡಿತಾರೋ. ಸರಿಯಾದ ದೃಷ್ಟಿಕೋನ, ಸರಿಯಾಗಿ ವಿಚಾರ ಮಾಡೋದು, ಸರಿಯಾಗಿ ಪ್ರಯತ್ನ ಮಾಡೋದು, ಹೀಗೆ ಎಂಟು ಬರ್ತಾವೆ. ಅದನ್ನು ಜಗತ್ತಿಗೆ ನೀಡ್ತಾರೆ, ಯಾರೂ ಮಾಡಿಲ್ಲ ಇಂಥದ್ದು. ಎಂಥ ಮಹಾತ್ಮ ಹುಟ್ಟಿದ್ರು ನೋಡ್ರಿ, ಎಲ್ಲ ಯಾವುದೇ ಪುಸ್ತಕ ತೆಗೆದು ನೋಡ್ರಿ. ನೋ, ಮೊಟ್ಟ ಮೊದಲ ವಿಚಾರವಾದಿ, ಮೊಟ್ಟ ಮೊದಲ ತತ್ವಜ್ಞಾನಿ ಅಂದರೆ ನಮ್ಮ ಭಗವಾನ್ ಬುದ್ಧರು. ಅವರು ಜ್ಞಾನೋದಯ ಆದಮೇಲೆ ಒಂದು ಕಡೆ ಉಳಿದಿಲ್ಲ. ಈಗ ಹೆಂಗೆ ಸ್ವಾಮಿಗಳು ಇರ್ತಾರಲ್ಲ ಇಲ್ಲಿ ಮಠದಾಗ ಕೂತು, ಹಂಗಿಲ್ಲ ಇಲ್ಲಿ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ತಾ ಇದ್ದಾರೆ. ಒಬ್ಬರೇ ಅಲ್ಲ, ಅವ್ರ ಜೊತೆಗೆ ನೂರಾರು ಜನ ಸಾಧು ಸಂತರು ಒಂದು ಗ್ರೂಪ ಇರ್ತೈತೆ. ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಹೋಗ್ತಾ ಆವಾಗ ಅವರಿಗೆ ಐವತ್ತಾರು ವರ್ಷ ಆಗಿರ್ತದೆ. ಕೇಸುಪುತ್ತ ಅಂಥೇಳಿ ನಗರಕ್ಕೆ ಬರ್ತಾರೆ. ಕೇಸಪುತ್ತ ಇದು ಕೋಸಲ ರಾಜ್ಯದಲ್ಲಿ ಇರ್ತದೆ. ಕೇಸಪುತ್ತ ಅಂದರೆ ಅಲ್ಲಿ ಕಾಲಾಮ್ ಅಂಥೇಳಿ ಒಂದು ಸಮುದಾಯ, ಒಂದು ಕಮ್ಯುನಿಟಿ, ಪ್ರಬಲ ಕಮ್ಯುನಿಟಿ ಅದು ವಾಸವಾಗಿರ್ತದೆ. ಅಲ್ಲಿ ಬರ್ತಾರೆ ಭಗವಾನ್ ಬುದ್ಧರು ತಮ್ಮ ಅಪಾರ ಸಂಖ್ಯೆಯ ಶಿಷ್ಯರೊಂದಿಗೆ, ಸಾಧು ಸಂತರೊಂದಿಗೆ ಅಲ್ಲಿ ಬಂದು ಗೊತ್ತಾಗ್ತೈತಿ. ಊರೆಲ್ಲ ಈ ಸುದ್ದಿ ಊರೆಲ್ಲ ಹಬ್ತೈತಿ. ಭಾಳ ಖುಷಿ ಆಗ್ತದೆ. ಬುದ್ಧನ ಬಗ್ಗೆ ಸಾಕಷ್ಟು ಕೇಳಿರ್ತಾರೆ ಅವರು, ಸಾಕಷ್ಟು ತಿಳ್ಕೊಂಡಿರ್ತಾರೆ. ಆದರೆ ಸಾಕ್ಷಾತ್ ಭಗವಾನ್ ಬುದ್ಧನ ನೋಡಿರೋದಿಲ್ಲ ಅವರು. ಅದಕ್ಕೆ ಎಲ್ಲರೂ ಬರ್ತಾರೆ, ಸಣ್ಣವರು, ದೊಡ್ಡವರು, ವಯಸ್ಸಾದವರು ಎಲ್ಲರೂ, ಹೆಣ್ಮಕ್ಳು ಎಲ್ಲರೂ ಬರ್ತಾರೆ. ಬಂದು ಕೆಲವರು ತಗ ತಲೆ ಬಾಗ್ತಾರೆ, ಇನ್ನು ಕೆಲವರು ತಮ್ಮ ಎದೆ ಕೈ ಹಚ್ಕೊಂಡು ನಮಸ್ಕರಿಸ್ತಾರೆ. ಹೀಗೆ ತಮಗೆ ತಿಳಿದ ರೀತಿಯಲ್ಲಿ ಅವರು ಭಗವಾನ್ ಬುದ್ಧರಿಗೆ ಗೌರವ ಸೂಚಿಸ್ತಾರೆ. ಆಮೇಲೆ ಕೆಲವು ಜನ ಅವ್ರ ಪಕ್ಕದಲ್ಲಿ ಕೊಡ್ತಾರೆ, ಕೆಲವು ಜನ ಈ ಕಡೆ ಕೊಡ್ತಾರೆ, ಕೆಲವು ಜನ ಎದುರಿಗೆ ಕೊಡ್ತಾರೆ. ನೀವು ಕೂತಿರಲ್ಲ ನಾನು ನನ್ನ ಎದುರಿಗೆ ಹಂಗೆ. ಮುಂದೆ ಅವರೆಲ್ಲರಿಗೂ ಹೇಳ್ತಾರೆ, ಏನು ಕಾಲಾಮರೇ, ಏನು ನಿಮ್ಮ ವಿಚಾರ? ಅವ್ರು ಹೇಳ್ತಾರೆ, ಅವರು ಕಾಲಾಮ್, ಅವರು ಅಲ್ಲಿ ಜನ ಕಾಲಾಮ್ ಕಮ್ಯುನಿಟಿಯವರು ಹೇಳ್ತಾರೆ, ಸಮುದಾಯದವರು ಹೇಳ್ತಾರೆ, ಏನು ತಾವು ನಮ್ಮ ನಗರಕ್ಕೆ ಬರುವ ಮೊದಲು ಎಷ್ಟೋ ಜನ ಬ್ರಾಹ್ಮಣರು, ಎಷ್ಟೋ ಜನ ಚಿಂತನಶೀಲರು, ಎಷ್ಟೋ ಜನ ವಿಚಾರವಂತರು ಬಂದು ಹೋಗ್ಯಾರ. ಆದರೆ ಒಬ್ರಿಗೂ ಒಬ್ಬರೂ ಕೂಡ ನಮಗೆ ಸರಿಯಾದ ಮಾರ್ಗ ತೋರಿಸಿಲ್ಲ. ಏನೇನೋ ಹೇಳ್ಯಾರೋ, ಏನೇನೋ ಮಾಡ್ಯಾರೋ, ಹಿಂಗಾಗಿ ನಮ್ಮ ತಲೆ ಕೆಟ್ಟ ಹೋಗಿತ್ತು. ನೀವು ನಮಗೆ ಸರಿಯಾದ ಮಾರ್ಗ ನಮಗೆ ತೋರಿಸ್ಬೇಕು.
ಓ ಹೌದಾ, ಹ್ಞೂ ಹ್ಞೂ ಆಯಿತು. ನಾನು ಅವ್ರು ಏನು ಹೇಳ್ಯಾರ ಅನ್ನೋದು ಹೇಳ್ತಾರೆ ಅವರು. ಬ್ರಾಹ್ಮಣರು ವಿಚಾರವಂತರು ಏನು ಹೇಳ್ಯಾರ ಅವರು, ಏನೋ ಸಿದ್ಧಾಂತ ಹೇಳಿರ್ತಾರೆ, ಆದರೆ ಬೇರೆಯವ್ರು ಹೇಳಿದವ್ರು ಕೇಳೋದಿಲ್ಲ. ಹೇ ಅವರೇ ಹೇಳಿರ್ತಾರೆ, ಹೇ ಇವರೇ ಹೇಳ್ತಾರೆ, ನಾ ಹೇಳ್ದಂಗೆ ನೀವೆಲ್ಲ ಕೇಳಬೇಕು. ಮತ್ತ ಬರ್ತಾನೆ ಅವನು ಹಿಂಗೆ ಹೇಳ್ತಾನೆ. ಹಿಂಗೆ ತಮ್ಮ ತಮ್ಮ ಸಿದ್ಧಾಂತಗಳನ್ನು, ಥಿಯರೀಸನ್ನು ಹೇಳ್ಕೋತ ಹೋಗ್ತಾರೆ ಅವರು. ಇವರೆಲ್ಲ ತಲೆ ಕೆಡ್ಸ ಹೋಗಿರ್ತಾರೆ ಅವರು. ಭಗವಾನ್ ಬುದ್ಧರು ಬಂದ ಕೂಡಲೇ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಅವ್ರು ಕೇಳಿರ್ತಾರೆ, ಅವರು ಅವ್ರಿಗೆ ಭರವಸೆ ಇರ್ತೈತಿ, ಭಗವಾನ್ ಬುದ್ಧರು ನಮ್ಗೆ ಸರಿಯಾದ ಮಾರ್ಗದಲ್ಲಿ ಒಯ್ತಾರೆ ಅಲ್ವಾ ಪೂಜ್ಯರೇ? ಹೀಗೆ ಅವ್ರದೆಲ್ಲ ಸಮಸ್ಯೆ ಪ್ರಶ್ನೆಗಳನ್ನು ಭಗವಾನ್ ಬುದ್ಧರು ಶಾಂತವಾಗಿ, ಸಮಾಧಾನವಾಗಿ, ಒಂದು ತಾಳ್ಮೆಯಿಂದ ಕೇಳ್ಕೊತಾರೆ. ಒಂದು ಕಡೆ ಎಲ್ಲರೂ ಕೂಡ್ತಾರೆ, ಹೇಳ್ತಾರೆ ಭಗವಾನ್ ಬುದ್ಧರು, ನೋಡಿ ಕಾಲಂದ್ರೆ ನೀವು ಯಾವುದೇ ಸುಳ್ಳು ಸುದ್ದಿಗೆ, ಯಾವುದೇ ಗೊಡ್ಡು ಸಂಪ್ರದಾಯಕ್ಕೆ ಅಂಟ್ಕೋಬೇಡ್ರಿ. ಯಾರೋ ಹೇಳಿರ್ತಾರ, ಏ ಇದು ಈ ರೀತಿ ಆದ್ರೇ ಕರೆಕ್ಟ್ ಅದು, ಇದನ್ನು ನಾವು ಮಾಡಬೇಕು, ಹೀಗೆ ಹೋಗಬೇಕು. ಅದು ಹೇಳ್ ಹೆಂಗೆ ಹೇಳ್ತಾರೆ ಅವರು, ಲಾಜಿಕಲ್ಲಾಗಿ ಹೇಳ್ತಾರೆ, ತರ್ಕಬದ್ಧವಾಗಿ ಹೇಳ್ತಾರೆ, ನಂಬುವ ಹಂಗೆ ಹೇಳ್ತಾರೆ. ಆವಾಗ ಹೇಳ್ತಾರೆ ಭಗವಾನ್ ಬುದ್ಧರು, ಅಂಥವನ್ನೆಲ್ಲ ನಂಬಬೇಡ್ರಿ, ಭ್ರಮ ಭ್ರಮಾಲೋಕಕ್ಕೆ ಹೋಗಬೇಡ್ರಿ, ಸುಳ್ಳು ಸುದ್ದಿ ಕೇಳಬೇಡ್ರಿ, ಗೊಡ್ಡ ಸಂಪ್ರದಾಯದಲ್ಲಿ ನಂಬಿಕೆ ಇಡಬೇಡ್ರಿ. ಆಮೇಲೆ ದುರಾಶೆಗೆ ಒಳಗಾಗಬೇಡ್ರಿ. ದುರಾಶೆ ಅನ್ನೋದು ಮನುಷ್ಯನ ಮಾನಸ ಮಾನಸಿಕ ಸ್ವಾಸ್ಥ್ಯವನ್ನು ಅಷ್ಟೇ ಅಲ್ಲದೆ ಭೌತಿಕ ಸ್ವಾಸ್ಥ್ಯವನ್ನು ಕೆಡಿಸ್ಬಿಡ್ತದೆ. ಕೆಟ್ಟ ಹಾಳಾಗಿ ಹೋಗ್ತದೆ ಮನುಷ್ಯ ಅದು ದುರಾಶೆಯಿಂದ. ಪರಸ್ತ್ರೀ ಪರಧನ ಆ ಕಡೆ ಒಂದು ಲಕ್ಷ್ಯ ಹೋಗ್ತೈತಿ. ಅವನೊಬ್ಬನೇ ಕೆಡೋದಲ್ಲದೆ ಮತ್ತರು ಮತ್ತೆ ಬೇರೆದವನು ಕೆಡಿಸ್ತಾನೆ. ಒಂದು ದುರಾಶೆ, ಇನ್ನೊಂದು ದ್ವೇಷ ಭಾವನೆ, ತಿರಸ್ಕಾರ ಭಾವನೆ. ಅದು ಕೂಡ ಮನುಷ್ಯನ ಮಾನಸಿಕ ಸ್ವಾಸ್ಥ್ಯ, ದೈಹಿಕ ಆರೋಗ್ಯವನ್ನು ಕೆಡಿಸ್ತೈತೆ.
ಮೂರನೇದು ಭ್ರಮೆ, ಭ್ರಮಾಲೋಕ. ಏನೇನೋ ಹೇಳ್ತಾರೋ ಭ್ರಮಾಲೋಕದಲ್ಲಿ ಅವ್ನು ಕರ್ಕೊಂಡು ಹೋಗೋದು ಅವ್ರನ್ನ, ಹಂಗೆ ಮಾಡೋದು ಹಿಂಗೆ ಮಾಡೋದು ಭ್ರಮ. ಅದಕ್ಕೂ ನೀವು ಭ್ರಮಾಲೋಕಕ್ಕೂ ಒಳಗಾಗಬೇಡ್ರಿ. ಒಬ್ಬೊಬ್ಬರು ಕುಂತಲ್ಲೇ ಕನಸು ಕಾಣ್ತಾರೆ, ನಾವು ದೊಡ್ಡ ರಾಜ ಆಗಬೇಕು, ದೊಡ್ಡ ಪ್ರಧಾನಿ ಆಗಬೇಕು, ನಾನು ಈಗ ನಾವು ಯಾರು ಅಮೆರಿಕ ಪ್ರೆಸಿಡೆಂಟ್ ಯಾರು ಅಂಕಣ್ಣ, ಹಾಂ ಟ್ರಂಪ್.
Trump Trump
ಅವ್ನು ದಿಕ್ಕ ಕೆಡ್ಸತ್ತಾನೆ, ಜಗತ್ತಿನ ದಿಕ್ಕ ಕೆಡ್ಸತ್ತಾ ಇದ್ದ ನಾವು. ಏ ನಾನು ಹಂಗೆ ಆಗಬೇಕು ಆಗ್ಬೇಕು ಆಗ್ಬೇಕಂದ್ರೆ ಯಾರು ಕೂಗ್ತಾರೆ ಏಪಾ ಅಂದ್ಕೊಂಡು ಹೇಳ್ತಾನೆ, ಭ್ರಮಾಲೋಕದಿಂದ ಕೆಳಗೆ ಬರ್ತಾನೆ ನಾವು. ಅದಕ್ಕೆ ಭ್ರಮೆಗೆ ಒಳಗೆ ಆಗಬೇಡ್ರಿ. ಇವೆಲ್ಲ ಒಂದು ದುರಾಶೆ, ಇನ್ನೊಂದು ದ್ವೇಷ, ಇನ್ನೊಂದು ಭ್ರಮೆ. ಈ ಮೂರಕ್ಕೆ ನೀವು ಬಲಿ ಬೀಳಬೇಡ. ಭಗವಾನ್ ಬುದ್ಧರಿಗೆ ಭಗವಾನ್ ಯಾಕಂತಾರೆ ನಿಮ್ಗೆ ಗೊತ್ತಿರಬೇಕು. ನನಗೆ ಗೊತ್ತಿದ್ದಂಗೆ ಹೇಳ್ತೀನಿ. ಭಗ್ ಅಂದರೆ ನಾಶ ಮಾಡೋದು. ಯಾರು ನಾಶ ಮಾಡ್ತಾರೋ ಅವರು ಭಗವಾನ್. ಏನು ನಾಶ ಮಾಡ್ತಾರೆ? ದ್ವೇಷ, ಅಸೂಯೆ, ದುರ ದ್ವೇಷ, ಅಸೂಯೆ, ದುರಾಶೆ, ಸಿಟ್ಟು, ಇವುಗಳನ್ನು ನಾವು ನಮ್ಮ ಮನುಷ್ಯನ ತೆಗೆದು ಹಾಕಿದ್ರೆ ನಮ್ಮಷ್ಟು ಪುಣ್ಯವಂತ ಭಗವಾನ್ ಬುದ್ಧರಂಗ the blessed ಅಂದ್ರೆ ಭಗವಾನ್ ಬುದ್ಧರು. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಅದನ್ನೇ ಬಾಬಾ ಸಾಹೇಬರು ಮೊದಲಿಗೆ ಹೇಳ್ತಾರೆ ಇಂಗ್ಲೀಷ್ನಲ್ಲಿ, homage to the blessed one, homage to the exalted one and most perfect enlightened one. Blessed one ಅಂದರೆ ಭಾಗ್ಯಶಾಲಿ, ಎಕ್ಸಾಲ್ಟೆಡ್ ಅಂದರೆ ಪರಮಶ್ರೇಷ್ಠ, ಮೋಸ್ಟ್ ಪರ್ಫೆಕ್ಟ್ ಎನ್ಲೈಟನ್ಡ್ ಅಂದರೆ ಮಹಾಜ್ಞಾನಿ. ಅದಕ್ಕೆ ಭಗವಾನ್ ಬುದ್ಧರಿಗೆ ಭಗವಾನ್ ಅಂತಾರೆ. ಆ ಆದ್ದರಿಂದ ಕಲಾಮರಿಗೆ ಹೇಳ್ತಾರೆ, ನೀವೆಲ್ಲ ಬಿಟ್ಟುಬಿಡಿ ಅಂಥವೆಲ್ಲ ಬಿಟ್ಟು ಸರಿಯಾದ ದಾರಿಗೆ ಹೋಗಬೇಕು. ಒಬ್ಬ ಒಳ್ಳೆಯ ಗುರುವಿನ ಶಿಷ್ಯರಾಗಬೇಕು ನೀವು, ಜಾಣರಾಗಬೇಕು ನೀವು, ಬುದ್ಧಿವಂತರಾಗಬೇಕು ನೀವು, ಜಾಗೃತರಾಗಬೇಕು ನೀವು. ಅದೇ ರೀತಿ ನಾವು ನೀವು ಕೂಡ ಆಗಬೇಕು. ನೀವು ಇರಬಹುದು, ನಾ ಇನ್ನೂ ದೊಡ್ಡದೀನಿ, ನಾ ಅಷ್ಟು ಇನ್ನ ತಿಳ್ಕೊಂಡಿಲ್ಲ, ತಿಳ್ಕೊಬೇಕಲ್ಲಿ. ತಿಳಿದುಕೊಳ್ಳುವ ದಾರಿಯಲ್ಲಿ ನಾನು ಹೊಂಟಿದ್ದೇನೆ. ಬುದ್ಧ ಏನು ತೋರ್ಸಾನ ತೋರ್ಸಾರ ಭಗವಾನ್ ಬುದ್ಧರು, ಏಟ್ ಫೋಲ್ಡ್ ಪಾತ್, ಅದರಲ್ಲಿ ನಾನು ನಡೀಲಿಕ್ಕೆ ಪ್ರಯತ್ನ ಮಾಡಿ ನಾನು ಇನ್ನೂ ಪೂಜ್ಯರೇ ಆ ಮಾರ್ಗದಲ್ಲಿ ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೇನೆ, ಸಾಧ್ಯ ಆಗ್ತಾ ಇಲ್ಲ, ಆದರೂ ನಾ ಸಾಧಿಸ್ತೇನೆ ಅಂತಕ್ಕಂಥ ಒಂದು ಧೈರ್ಯ ನನಗಿದೆ. ಕಲಾಮದ ಹೀಗೆ ಹೇಳ್ತಾರೆ, ಕಲಾಮ್ರೇ ನೀವು ಯಾರು ಏನೋ ಹೇಳ್ತಾರೆ ಹೇಳ್ತಾರೆ ಹಂಗೆ ಅವ್ರು. ಯಾಕಂದ್ರೆ ಅವ್ರ ಕೆಲಸ ಇಲ್ಲ, ಬರೀ ಹೇಳೋದು ಸುಳ್ಳು ಹೇಳೋದೇ ಕೆಲಸ. ಅದಕ್ಕೆ ನೀವು ಸತ್ಯ ಯಾವುದು ಮಿಥ್ಯ ಯಾವುದನ್ನು ತಿಳ್ಕೊಂಡು ನಡಿಬೇಕು. ಅವಾಗ ಎಲ್ಲರೂ ಚಪ್ಪಾಳೆ ಹೊಡ್ತಾಯಿದ್ರು, ವಾವ್ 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 ನೋಡ್ತಿದ್ರು, ಚಪ್ಪಾಳೆ ಹೊಡ್ಕತ್ತಾರೆ. ನೀವು ಯಾರು ಹೊಡೆಯವರು ನಂಗೆ ಚಪ್ಪಾಳೆ, ಅದ್ಭುತ ಅದ್ಭುತ ಅಂತ. ಯಾರು? ಕಾಲಾಮ. ಇದು ಕಾಲಾಮ ಸೂಕ್ತ, ಕಾಲಾಮ ಪ್ರವಚನ. ನನಗೇನು ತಾವು ಅವಕಾಶ ಕೊಟ್ಟಿದ್ದೀರೋ ಅದಕ್ಕೆ ಅನೇಕ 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 ಧನ್ಯವಾದಗಳು.
ಸಾಧು ಸಾಧು.